ಮೇಂಟೆನೆನ್ಸ್ ಆಗಿಲ್ಲ ಮತ್ತು ಇದರಿಂದ ಜನಗಳಿಗೆ ತುಂಬ ತೊಂದರೆ ಉಂಟಾಗ್ತಾ ಇದೆ, ಆರೋಗ್ಯಕ್ಕೆ ತೊಂದರೆಗಳು ಉಂಟಾಗ್ತಾ ಇದೆ, ಪಾರ್ಕ್ಗಳಲ್ಲಿ ಓಡಾಡೋದಕ್ಕೂ ಜಾಗ ಆಗ್ತಾಯಿಲ್ಲ, ತುಂಬ ತೊಂದರೆ ಆಗ್ತಿದೆ ಅಂತಂದು ಕೆಲವು ಇನ್ಫಾರ್ಮೇಷನ್ ನನಗೆ ಬಂದಿದ್ದರ ಮೇರೆಗೆ ಇವತ್ತು ಬೆಳಗ್ಗೆ 7 ಗಂಟೆಗೆ ನಾವು ಬಿಟ್ಟು ಹೊರಟು ಪಾರ್ಕ್ಗಳನ್ನು ಮೊದಲು ನೋಡ್ಕೊಂಡು ಬಂದ್ವಿ. ಮೊದಲನೇ ಪಾರ್ಕ್ ಗಾಂಧಿ ಪಾರ್ಕಿಗೆ ವಿಸಿಟ್ ಮಾಡಿದಾಗ ನಾನು ಹಿಂಗೆ ಹೇಳ್ತೀನಿ ಅಂತಂದು ಆಫೀಸರ್ಸು ಯಾರೂ ತಪ್ಪು ತಿಳ್ಕೊಬಾರ್ದು, ನೇರವಾಗಿ ನಾವು ಮಾತಾಡ್ತಕ್ಕಂಥ ಮನುಷ್ಯ, ಆದರೆ ಯಾರ ಮೇಲೂ ಕೂಡ ಈ ಆ್ಯಕ್ಷನ್ ತೊಗೋಬೇಕು ಅನ್ನೋ ದುರುದ್ದೇಶ ಅಲ್ಲ. ಒಟ್ಟಿನಲ್ಲಿ ಅಲ್ಲಿ ಸಮಾಜಕ್ಕೋಸ್ಕರವಾಗಿ ಮತ್ತು ಜನಗಳಿಗೆ ಅನುಕೂಲತೆ ಆಗಬೇಕು. ಆ ಪಾರ್ಕನ್ನು ಬಹುಶಃ ಸುಮಾರು ದಿನಗಳಿಂದ ಅದನ್ನು ನೆಗ್ಲೆಕ್ಟ್ ಮಾಡಿದ್ದಾರೆ. ಅದನ್ನು ಆ ಸರ್ಕಾರಿ ಅಧಿಕಾರಿಗಳು ಸರಿಯಾಗಿ ಅಲ್ಲಿ ವಿಸಿಟ್ ಮಾಡಿ ನೋಡಿ ಅದಕ್ಕೆ ಏನು ಅನುಕೂಲತೆ ಬೇಕು ಅಂತನ್ನೋದನ್ನು ಮಾಡಿಲ್ಲ. ಅದನ್ನು ಅಲ್ಲಿ ಕಸ ಕಡ್ಡಿಗಳು ಹಂಗಂಗೆ ಬಿಟ್ಟಿದೆ, ಆಮೇಲೆ ಮರಗಳನ್ನು ಸರಿಯಾಗಿ ಟ್ರಿಮ್ ಮಾಡಿಲ್ಲ, ನೀರಿನ ಫೆಸಿಲಿಟೀಸ್ ಇಲ್ಲ, ಆಮೇಲೆ ಆ ಬಾತ್ರೂಮ್ಸು ಅದಕ್ಕೆಲ್ಲದೂ ಸರಿಯಾಗಿ ನೀರಿನ ಫೆಸಿಲಿಟೀಸ್ ಇಲ್ಲ, ಆ ಟೈಲ್ಸ್ ಎಲ್ಲ ಕಿತ್ಕೊಂಡೋಗಿದೆ, ಅದನ್ನು ಕೂಡ ಅಬ್ಸರ್ವ್ ಮಾಡಿಲ್ಲ. ಇದನ್ನೆಲ್ಲನೂ ನೋಡಿದ್ರೆ ಏನಾಗುತ್ತೆ ಅಂತಂದರೆ ಆಫೀಸರ್ಸ್ದು ನೆಗ್ಲಿಜೆನ್ಸು, ದುರ್ಲಕ್ಷ್ಯತೆ, ನಿರ್ಲಕ್ಷ್ಯತೆ ಎದ್ದು ಕಾಣುತ್ತೆ. ಅದಕ್ಕೋಸ್ಕರ ಹಾಜರಿದ್ದಂಥ ಕಮಿಷನರಿಗೆ ನಾನು ಅವ್ರಿಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ ಇವತ್ತಿನ ದಿವಸ, ಅದನ್ನೆಲ್ಲ ಕ್ಲೀನ್ ಮಾಡಬೇಕು ಅಂತಂದು, ಅದನ್ನು ನೀಟಾಗಿ ಇಟ್ಕೋಬೇಕು, ವಾಟರ್ ಫೆಸಿಲಿಟೀಸ್ ಮಾಡಬೇಕು, ಟಾಯ್ಲೆಟ್ಗಳು ಸರಿಯಾಗಿ ರೀತಿಯಲ್ಲಿ ವ್ಯವಸ್ಥಿತವಾಗಿ ಇಟ್ಕೋಬೇಕು ಮತ್ತು ನೀರಿನ ವ್ಯವಸ್ಥೆ ಫಸ್ಟ್ ಮಾಡಬೇಕಲ್ಲಿ. ನೀರಿಂದು ತುಂಬ ಎದ್ದು ಕಾಣ್ತಕ್ಕಂಥ ಅವ್ಯವಸ್ಥೆ ಅಲ್ಲಿ ಎರಡೂ ಪಾರ್ಕ್ಗಳಲ್ಲೂ ಕೂಡ ಎದ್ದು ಕಾಣ್ತಾ ಇದೆ. ಅದಕ್ಕೆ ಅವರ ಇಂಜಿನಿಯರು, ಅವ್ರು ಯಾರು ಇದರಲ್ಲಿ ಅವರ ಹೆಸರು ಹೇಳಪ್ಪ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಭರತ್, ಅವರು ಯಂಗ್ ಎನರ್ಜೆಟಿಕ್ ಪರ್ಸನ್, ಅವರು ಈಗ ಅಂಡರ್ಟೇಕ್ ತಗೊಂಡಿದ್ದಾರೆ. 2 ತಿಂಗಳೊಳಗಾಗಿ, 20 ದಿನದೊಳಗಾಗಿ ಮೊದಲು 3 ಇಂಪಾರ್ಟೆಂಟ್ ಆಸ್ಪೆಕ್ಟ್ಸ್ನ ಗಮನಕ್ಕೆ ತಗೋತೀನಿ. ಒಂದು, ನೀರಿನ ವ್ಯವಸ್ಥೆ ಮಾಡ್ತೀನಿ ಪಾರ್ಕ್ಗಳಿಗೆ. ಎರಡನೇದು ಮೇಂಟೆನೆನ್ಸು ಸರಿಯಾದ ರೀತಿಯಲ್ಲಿ ಮಾಡಿಕೊಡ್ತೀನಿ. ಮೂರನೇದು ಅಲ್ಲಿ ಟಾಯ್ಲೆಟ್ಸು, ಅದನ್ನು ಏನು ವಾಶ್ರೂಮ್ಸು ಅದಿದೆ ಅದನ್ನು ನೀಟಾಗಿ ಅದು ಏನೇನು ಹೋಗಿದೆ ಅದನ್ನೆಲ್ಲ ಸರಿಪಡಿಸಿ ಜನಗಳಿಗೆ ತೊಂದರೆ ಆಗದಂಗೆ ಅದನ್ನು ರೆಡಿ ಮಾಡಿಸ್ಕೊಡ್ತೀನಿ ಅಂತಕ್ಕಂಥ ಒಂದು ಅಶ್ಯೂರೆನ್ಸು ಎರಡೂ ಪಾರ್ಕ್ಗಳನ್ನು ನಾವು ವಿಸಿಟ್ ಮಾಡಿದಾಗ ಕೊಟ್ಟಿದ್ದಾರೆ. ಇನ್ನೊಂದು ಪಾರ್ಕ್ ಯಾವುದು ವಿಸಿಟ್ ಮಾಡಿದ್ದು? ರಾಜಾಜಿನಗರ್, ರಾಜೇಂದ್ರ ನಗರ್ ಪಾರ್ಕ್ನೆಲ್ಲ ಅಲ್ಲಿ ವಿಸಿಟ್ ಮಾಡಿದಾಗ ಅಲ್ಲಿ ಪಾರ್ಕ್ ಚೆನ್ನಾಗಿದೆ. ಅಲ್ಲಿ ಪಾಪ ಅಲ್ಲಿ ಲೋಕಲ್ ಲೈಟ್ಸ್ ಏನೇನೇನೆ ತುಂಬ ಶ್ರಮ ವಹಿಸಿ ಎಲ್ಲ ಮಾಡಿದ್ದಾರೆ. ಆದರೆ ಸೈಡಲ್ಲಿ ಕಲ್ಲುಗಳು ಅದೆಲ್ಲ ಕಿತ್ಕೊಂಡೋಗಿದೆ. ಅಲ್ಲೂ ಕೂಡ ವಾಟ್ರದ್ದು ಅಕ್ಯೂಟ್ ಪ್ರಾಬ್ಲಮ್ ಇದೆ. ಅದಕ್ಕೆ DC ಅವ್ರಿಗೂ ನಾನು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ ಮತ್ತು ಕಾರ್ಪೊರೇಷನ್ವ್ರಿಗೂ ಕೊಟ್ಟಿದ್ದೀವಿ. ಆದಷ್ಟು ಎರಡೂ ಪಾರ್ಕ್ಗಳನ್ನು ನೋಡಿದಾಗ ಅಂತಂದರೆ ನೀರಿನ ವ್ಯವಸ್ಥೆ ಅಲ್ಲಿ ಇಲ್ಲ. ನೀರಿಲ್ಲದೆ ಇದ್ದರೆ ಏನೂ ಮಾಡೋಕ್ಕಾಗೋದಿಲ್ಲ, ಯಾವ ಪಾರ್ಕೂ ಕೂಡ ಏನನ್ನು ಡೆವಲಪ್ಮೆಂಟ್ ಮಾಡೋದಕ್ಕಾಗೋದಿಲ್ಲ. ಅದಕ್ಕೆ ಪಕ್ಕದಲ್ಲಿ ಒಂದು ಬೋರ್ವೆಲ್ ಇದೆ, ಅದ್ರ ಒಳಗೂ ಕೂಡ ಒಂದು ಬೋರ್ವೆಲ್ ಇದೆ. ಅದನ್ನು ಕೂಡ ಪರಿಶೀಲನೆ ಮಾಡಿ ಅದನ್ನು ಮತ್ತೆ ಅದನ್ನು ರೀಡಿಗ್ ಮಾಡಬೇಕಾ ಅಥವಾ ಅದರಲ್ಲೇ ವಾಟರ್ ಅನುಕೂಲತೆ ಆಗುತ್ತಾ, ಪಕ್ಕದಲ್ಲಿರ್ತಕ್ಕಂಥ ಒಂದು ಬೋರ್ವೆಲ್ ಇದೆ, ಅದಕ್ಕೂ ಅದರಿಂದನೂ ನೀರು ಡ್ರಾ ಮಾಡ್ಬೋದಾ ಅಂತ ನೋಡಿ ಅದನ್ನೆಲ್ಲ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಅದು ಇದಕ್ಕೆ ಏನು ಸಿಟಿ ಡೆವಲಪ್ಮೆಂಟ್ ಇದಕ್ಕೆ ಬರುತ್ತೆ, ಸ್ಮಾರ್ಟ್ ಸಿಟಿ ಡೆವಲಪ್ಮೆಂಟಿಗೆ ಬರುತ್ತೆ ಅಂತಂದರು. ಅವ್ರನ್ನೂ ಇವಾಗ ಅಲ್ಲಿ ರಂಗಮಂದಿರಕ್ಕೆ ಕರ್ಸ್ಕೊತೀನಿ. ಕರ್ಸ್ಕೊಂಡು ಅವ್ರಿಗೂ ಏನೇನು ಮಾಡಿದ್ದಾರೆ ಇದುವರೆಗೆ ಅದನ್ನೆಲ್ಲ ಕೇಳಿ ಆ ಪಾರ್ಕ್ಗಳನ್ನು ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ. ಆಮೇಲೆ ಈ ಕೆರೆಗೆ ಬಂದು ನೋಡಿದಾಗ ಇಲ್ಲೂ ಕೂಡ ಭಾಳ ನೋಡಿದ್ರೆ ನೀವೇ ಅದು ಎಷ್ಟೊಂದು ಕಸರೆ ತುಂಬಿಕೊಂಡಿದೆ, ಕೆಟ್ಟ ನೀರೆಲ್ಲ ತುಂಬಿಕೊಂಡಿದೆ, ವಾಸನೆ. ಜೊತೆಗೆ ಇಲ್ಲಿ ಓಡಾಡೋರು ವೆಹಿಕಲ್ಗಳೆಲ್ಲ ಓಡಾಡುತ್ತೆ, ಮಕ್ಕಳುಗಳೆಲ್ಲ ರೆಸಿಡೆನ್ಷಿಯಲ್ ಹೌಸಸ್ಸು ಇಲ್ಲೆಲ್ಲ ಇದೆ, ಕಮರ್ಷಿಯಲ್ ಬಿಲ್ಡಿಂಗ್ಸ್ ಎಲ್ಲ ಇದೆ, ಸುತ್ತ ದೇವಸ್ಥಾನ ಇದೆ, ಎಲ್ಲ ಇದೆ. ಜನಗಳು ಜನಸಂದಣಿ ತುಂಬ ಇದೆ, ಓಡಾಡೋರು ತುಂಬ ಇದ್ದಾರೆ. ಇದ್ರ ಸುಮ್ಮನೆ ಗಾಳಿ ಬೀಸಿದ್ರೆ ಸಾಕು, ಇದ್ರ ಮೇಲಿಂದ ಕಚಡಗಳ ಮೇಲೆ ಗಾಳಿ ಬೀಸಿದ್ರೆ ಸಾಕು, ಅದಕ್ಕೆ ಆರೋಗ್ಯ ಕೆಡೋದಕ್ಕೆ ಸಾಕಷ್ಟು ತೊಂದರೆಗಳು ಉಂಟಾಗುತ್ತೆ ಜನಕ್ಕೋಸ್ಕರವಾಗಿ. ಅದಕ್ಕೆ DC ಅವ್ರಿಗೆ ಮತ್ತು ಅವರಲ್ಲಿ ಯಾರಿಗೆ ಬರುತ್ತೆ ಅನ್ನೋದೊಂದು ಜಿಜ್ಞಾಸೆ ಇತ್ತು. ಇವತ್ತು ಅದನ್ನು ಕ್ಲಿಯರ್ ಮಾಡಿದ್ದೀನಿ. ಅದು CEO ಇವತ್ತು DC ಅವರು ನಾನು ಅದನ್ನು ಆರ್ಡ್ರ್ ಪಾಸ್ ಮಾಡಿ ಕಮ್ಮಿ ಇವರಿಗೆ ಹಸ್ತಾಂತರ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದನ್ನು ಕೂಡ 2 ತಿಂಗಳು ಕಾಲಾವಕಾಶ ಕೊಡಿ, ಅದನ್ನು ಡಿಸಿಲ್ಟ್ ಮಾಡಿ ಸುತ್ತ ಎಲ್ಲ ಕ್ಲೀನ್ ಮಾಡಿಸಿ, ಇದನ್ನು ಫಸ್ಟ್ ಅದನ್ನು ಕ್ಲೀನ್ ಮಾಡಿಸ್ತೀವಿ. ಆಮೇಲೆ ಅದು ಯಾವುದು ಅಮೃತ್ ಯೋಜನೆ ಕೆಳಗೆ, ಅಮೃತ್ 2 ಯೋಜನೆ ಕೆಳಗೆ ಅದನ್ನೆಲ್ಲ ಸುತ್ತ ಕಲ್ವರ್ಟ್ ಮಾಡಿ ಅದಕ್ಕೆ ಫೆನ್ಸಿಂಗ್ ಮಾಡಿಸಿ ಆ ಲೇಕ್ನೇ ಸಪ್ರೇಟ್ ಮಾಡಿ ಡೆವಲಪ್ ಮಾಡ್ತೀನಿ ಅಂತಕ್ಕಂಥ ಒಂದು ಅಶ್ಯೂರೆನ್ಸ್ನ ಇವತ್ತಿನ ದಿವಸ ಕೊಟ್ಟಿದ್ದಾರೆ. ಈ 4 ಪ್ರದೇಶಗಳು ನಾವೇನು ವಿಸಿಟ್ ಮಾಡಿದ್ದೀವಿ ಇವತ್ತು ಅಷ್ಟು ಅದೇ. ಆಮೇಲೆ ತುಂಗಾ ಇದನ್ನು ನಾಲೆ ಏನಿದೆ ಅದನ್ನು ನೋಡೋದಂತ ಇದಕ್ಕೂ ಭಾಳ ಭಯ ಆಯಿತು ನನಗೆ. ಅಲ್ಲಿ ಹೆಂಗೆ ಜನ ಸುತ್ತಮುತ್ತ ಇರ್ತಕ್ಕಂಥ ಟಾಲ್ರೇಟ್ ಮಾಡ್ಕೊಂಡಿದ್ದಾರೆ ಅಂತಂದು ಅವ್ರಿಗೆ ಹ್ಯಾಟ್ಸ್ ಆಫ್. ಪಾಪ ಅದು ನೋಡಿದ್ರೆ ಎಷ್ಟು ಕಸರೆ ಇದೆ, ನೋಡ್ತಾರೆ, ನೀವು ಬರ್ತೀರಾ ಅಂತಂದು ನಿನ್ನೆ ಎಲ್ಲ ಕ್ಲೀನ್ ಮಾಡಿದ್ದಾರೆ ಸ್ವಲ್ಪ ಅಂತಂದು ಹೇಳ್ತಾರೆ. That apart, ಅದಲ್ಲದೆ ಅದು ತುಂಬ ಈಗಲೂ ಅಷ್ಟೇ ಕಸರೆ ಕಚಡ ಎಲ್ಲ ತುಂಬಿಕೊಂಡಿದೆ. ಅದನ್ನು ಕೂಡ ಅದನ್ನು ಸಾಲ್ವ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ನೀರು ಬಿಡೋದು ಒಂದು ಸೊಲ್ಯೂಷನ್ನು, ಮತ್ತು ಪರ್ಮನೆಂಟಾಗಿ UGD ಮಾಡಿಕೊಂಡು ಏನು ಜನಗಳು ಅದಕ್ಕೆ ಕಸರೆ ನೀರು ಬಿಡ್ತಾ ಇದ್ದಾರೆ. ಬಹುಶಃ ಅದು ನಾಲೆ ಒಳಗೆ ಬಂದಿರತಕ್ಕಂಥದ್ದಲ್ಲ, ನಾಲೆ ನೀರಿನಿಂದ ಬರ್ತಕ್ಕಂಥದ್ದಲ್ಲ, ಅದು ಜನಗಳು ಬಿಡ್ತಿರ್ತಕ್ಕಂಥದ್ದು. ಅದನ್ನು ಮನೆಗಳಿಂದ ಅವ್ರು ವೇಸ್ಟ್ ವಾಟ್ರ್ ಬಿಡೋದು. ಮತ್ತು ಅದನ್ನು ನೀವು ನೋಡಿದ್ರಿ ಎಲ್ಲ, ಆ ಪ್ಲಾಸ್ಟಿಕ್ಗಳು, ಕಸರೆ ಡಬ್ಬುಗಳು ಅವೆಲ್ಲ ತಂದು ಹಾಕಿರೋದು ಅಲ್ಲಿಗೆ. ಸಾರ್ವಜನಿಕರು ಕೂಡ ಇದನ್ನು ಎಚ್ಚೆತ್ಕೋಬೇಕು. ಅಲ್ಲಿರೋರಿಗೆ ನೀವು ಪ್ರೆಸ್ನವರು ಕೂಡ ಅವ್ರಿಗೊಂದು ಅವೇರ್ನೆಸ್ ಕ್ರಿಯೇಟ್ ಮಾಡಿ ದಯವಿಟ್ಟು.